ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಇಪ್ಪತ್ತನೆಯ ಪದ್ಯ ಈ ರೀತಿಯಲ್ಲಿದೆ. ಕುದಿರೊಳ್ ಕಳ್ಳನಿಕ್ಕಿಸಿ ಸೊದೆಯಿಟ್ಟರೆ ಬಳಿದು ಬಳಿಕ ತೆರೆದೊಳಗಂ ನೋಡಿದೆನಾತ್ಮನಿಲ್ಲ ತನುವಿರ್ಪುದು ಬೇರೆಂಬ ಆತ್ಮನಂ ನೆಲಂ ನುಂಗಿದುದೋ. ವಿಂಗಡಿಸಿ ಓದೋಣ. ಕುದಿರೊಳ್ ಕಳ್ಳನನ್ ಇಕ್ಕಿಸಿ ಸೊದೆ ಇಟ್ಟು ಅರೆ ಬಳಿದು ಬಳಿಕ ತೆರೆದು ಒಳಗಂ ನೋಡಿದೆನ್ ಆತ್ಮನ್ ಇಲ್ಲ ತನು ಇರ್ಪುದು ಬೇರೆ ಎಂಬ ಆತ್ಮನಂ ಬೇರೆಂಬ ಆತ್ಮನಂ ನೆಲಂ ನುಂಗಿದುದೋ. ಇಲ್ಲಿ ತಳಾರ ಚಂಡಕರ್ಮ ಅಕಂಪನ ಮುನಿಗಳನ್ನು ಆತ್ಮವಿಷಯಕವಾಗಿ ಪ್ರಶ್ನಿಸುವಂತಹ ಸಂದರ್ಭ. ಎಂದರೆ ನಾನು ಆತ್ಮಚಿಂತನೆಯಲ್ಲಿದ್ದೆ ಎಂಬುದಾಗಿ ಮುನಿ ಹೇಳಿದಂತಹ ಮಾತಿಗೆ ಆತ್ಮವೆಂಬಂಥ ವಸ್ತು ಇದೆಯೇ ಎಂಬ ಪ್ರಶ್ನೆ ಆತನದು. ಶರೀರದಲ್ಲಿ ಹುಡುಕಿದರೂ ಅದು ಸಿಕ್ಕಲಿಲ್ಲ ಎಂಬುದಕ್ಕೆ ಬೇರೆ ಉದಾಹರಣೆಗಳನ್ನು ಕೊಟ್ಟಿದ್ದಾನೆ. ಇದೊಂದು ಪ್ರಯೋಗ ತಾನು ಮಾಡಿದುದನ್ನು ಹೇಳುತ್ತಾ ಇದ್ದಾನೆ ಈ ಚಂಡಕರ್ಮನೆಂಬ ತಳಾರ. ತಳವಾರನಿಗೆ ಊರನ್ನು ಕಾಯುವಂತಹ ಕೆಲಸ. ಊರನ್ನು ಕಾಯುವಾಗ ಕಳ್ಳರು ಸಿಕ್ಕಿದರೆ ಆ ಕಳ್ಳರನ್ನು ದಂಡಿಸುವಂತಹದ್ದು ಕೂಡ ಆತನದೇ ಕರ್ತವ್ಯವಾಗಿರ್ತದೆ. ಆ ದಂಡನೆ ಕೊಡುವಂತಹ ಸಂದರ್ಭದಲ್ಲಿ ಈತ ಬೇರೆ ಬೇರೆ ರೀತಿಯ ದಂಡನೆಗಳನ್ನು ಕೊಟ್ಟಿದ್ದಾನೆ. ಹಾಗೆ ಇದೊಂದು ದಂಡನೆ, ದಂಡನೆಯನ್ನು ಕೊಡುವುದು, ಈ ಆತ್ಮನನ್ನು ಹುಡುಕುವುದು, ಪರೀಕ್ಷೆ ಮಾಡುವುದು, ಇದೆರಡೂ ಕೆಲಸ ಒಟ್ಟಿಗೆ ಆಗುವ ಹಾಗೆ ಆತ ಪ್ರಯೋಗವನ್ನು ಮಾಡಿದ್ದಾನೆ. ಕಳ್ಳನನ್ನು ಹಿಡಿದ ಮೇಲೆ ಅವನಿಗೆ ದಂಡನೆಯನ್ನು ಕೊಡುವಾಗ ಆ ಕಳ್ಳನನ್ನು ಈತನ ಪರೀಕ್ಷೆಗಾಗಿ ಸ್ವೀಕರಿಸುವಂತಹ ಅಥವಾ ಉಪಯೋಗಿಸುವಂತಹ ಅಧಿಕಾರ ಆತನಿಗೆ ಇರಬಹುದು ಆ ಕಾಲದ ವ್ಯವಸ್ಥೆ. ಅಂತೂ ಆ ತಳಾರ ಈ ಶಿಕ್ಷೆಯನ್ನು ಕೊಟ್ಟಿದ್ದಾನೆ, ಅದರ ಜೊತೆಗೆ ಈ ಪ್ರಯೋಗವನ್ನು ಮಾಡಿದ್ದಾನೆ. ಕುದಿರೊಳ್, ಕುದಿರ್ ಅಂದರೆ ಕಣಜ, ಕಣಜ ಅಂದರೆ ಧಾನ್ಯವನ್ನು ತುಂಬಿಸುವಂತಹ ಒಂದು ವ್ಯವಸ್ಥೆ, ಧಾನ್ಯವನ್ನು ದಾಸ್ತಾನಿಗಾಗಿ ತುಂಬಿಸಿಡುವಂತಹ ವ್ಯವಸ್ಥೆ. ಇದು ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ವಿಧಾನಗಳು ಇವೆ ಇದಕ್ಕೆ.
ಅದರಲ್ಲಿ ಇದೊಂದು ವಿಧಾನ ಹಗೇವು ಅಥವಾ ಕಣಜ ಎಂಬುದಾಗಿ ಹೇಳ್ತಾರೆ. ನಮ್ಮ ಕಣಜ ಅಥವಾ ಹಗೇವು ಇದು ಭೂಮಿಯ ಮೇಲೆ ಮಾಡಿದಂತಹ ವ್ಯವಸ್ಥೆ ಇರಬಹುದು, ಭೂಮಿಯ ಒಳಗೆ ಮಾಡಿದಂತಹ ವ್ಯವಸ್ಥೆ ಇರಬಹುದು. ಪ್ರಾಯಶಃ ಹಗೇವು ಎಂಬುದು ಭೂಮಿಯ ಒಳಗೆ ಮಾಡಿದಂತಹ ವ್ಯವಸ್ಥೆ. ನಮ್ಮಲ್ಲೆಲ್ಲ ಹಿಂದೆ ಈ ಬೆತ್ತ ಅಥವಾ ಬಿಳಲುಗಳಿಂದ ಮಾಡಿದಂತಹ ದೊಡ್ಡ ತಟ್ಟಿಯನ್ನು ಅದು ವೃತ್ತಾಕಾರವಾಗಿ ಅದನ್ನು ಇರಿಸಿ ಅದಕ್ಕೆ ಸಗಣಿಯೆಲ್ಲ ಬಳಿದು ಅದರೊಳಗೆ ಧಾನ್ಯವನ್ನು ತುಂಬಿಸುವಂತಹ ಒಂದು ಪದ್ಧತಿ ಇತ್ತು. ಅದಕ್ಕೆ ಕಡಿಕೆ ಎಂಬುದಾಗಿ ಹೆಸರು. ಕಡಿಕೆ ಕಡಿಕೆ ಎಂಬುದ ಎಂಬ ಹೆಸರು ಪ್ರಾಯಶಃ ತುಳುವಿನದು ಇರಬಹುದು, ಕಡಿಕೆ ಎಂಬ ಹೆಸರು. ಅದು ನೆಲದ ಮೇಲೆ ಮಾಡುವಂತಹ ವ್ಯವಸ್ಥೆ. ಆಮೇಲೆ ಅಂಗಳದಲ್ಲಿ ಧಾನ್ಯವನ್ನು ತುಂಬಿಸುವಂತಹ ಒಂದು ಬೇರೆ ವ್ಯವಸ್ಥೆ, ಅದು ಬೈಹುಲ್ಲಿನಿಂದ ತಯಾರು ಮಾಡಿ ಬೈಹುಲ್ಲಿನಿಂದ ಸಿದ್ಧ ಮಾಡಿದಂತಹ ಹೊಸದ ಹಗ್ಗಗಳನ್ನು ಅದಕ್ಕೆ ಸುತ್ತಿ ಮೇಲಿನಿಂದ ಮಾಡಿದ ಮಾಡಿದಂತಹ ರಚನೆಯನ್ನು ಮಾಡಿ ಭತ್ತವನ್ನು ದಾಸ್ತಾನು ಮಾಡುವಂತಹ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಗೆ ಕೂಟಾಯಿ ಎಂಬ ಒಂದು ಹೆಸರು ತುಳುವಿನಲ್ಲಿ ಕಂಡು ಬರ್ತದೆ. ಅದು ದಕ್ಷಿಣ ಭಾಗದಲ್ಲಿ. ಮತ್ತು ಅದಕ್ಕೆ ತುಳುನಾಡಿನಲ್ಲಿಯೂ ಬೇರೆ ಹೆಸರುಗಳು ಕೂಡ ಇವೆ ಅದಕ್ಕೆ. ಇರಲಿ, ಅದು ಈ ಕುದಿರ್ ಎಂಬುದಕ್ಕೆ ಸಮಾನವಾದಂತಹ ಜ್ಞಾತಿ ಪದಗಳೇನಲ್ಲ. ಕುದಿರ್ ಕುದಿರ್ ಅಂದರೆ ಹಗೇವು. ಇದು ಬಯಲು ಸೀಮೆಯಲ್ಲಿ ಇರುವಂತಹ ಒಂದು ಪದ್ಧತಿಯನ್ನು ಇಲ್ಲಿ ಆತ ಹೇಳಿದ್ದಾನೆ. ಹಿಂದಿನ ಕಾಲದಿಂದಲೂ ಅದು ಇದ್ದಿರಬೇಕು. ನೆಲದ ಒಳಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳುವುದು ಅಂದರೆ ನೆಲವನ್ನು ತೋಡಿ ಅದಕ್ಕೆ ಬಾಯಿ ಸಣ್ಣದಾಗಿರುವಂಥ ಒಂದು ವ್ಯವಸ್ಥೆ ಮಾಡಬೇಕು. ತುಂಬ ಅಗಲವಾದಂಥ ಬಾಯಿ ಅಲ್ಲ, ಮನುಷ್ಯರ ಒಳಗೆ ಇಳಿದು ಹತ್ತುವ ವ್ಯವಸ್ಥೆ ಇರಬೇಕು. ಅದರೊಳಗೆ ಚೆನ್ನಾಗಿ ಅದರ ಬದಿಗೆ ಗೋಡೆಗೆ ಚೆನ್ನಾಗಿ ಗಾರೆ ಬಳಿದು ಅಲ್ಲಿ ಗೆದ್ದಲು ಎಲ್ಲ ಬಾರದ ಹಾಗೆ ವ್ಯವಸ್ಥೆ ಮಾಡಿ ಹೊರಗಿನಿಂದ ಈ ಬಾಯಿಯ ಮೂಲಕ ಧಾನ್ಯವನ್ನು ಒಳಗೆ ತುಂಬಿಸುವಂತಹ ಒಂದು ವ್ಯವಸ್ಥೆ. ಆಮೇಲೆ ಬಾಯಿ ತೆರೆದು ಬೇಕಾದಾಗ ಒಂದಷ್ಟು ಹೊತ್ತು ಬಿಟ್ಟು ಅದರೊಳಗೆ ಇಳಿದು ಆ ಧಾನ್ಯವನ್ನು ಹೊರಗೆ ತೆಗೆಯುವಂತಹ ವ್ಯವಸ್ಥೆ. ಹಾಗೆ ಮನುಷ್ಯನು ಬುಟ್ಟಿಯು ಒಳಗೆ ಹೋಗುವಷ್ಟು ಅಥವಾ ಹೊರಗೆ ಬರುವಷ್ಟು ಅದಕ್ಕೆ ಬಾಯಿಯ ವ್ಯವಸ್ಥೆ ಇರ್ತದೆ. ಒಳಗೆ ವಿಶಾಲವಾದಂತಹ ಜಾಗ ಇರ್ತದೆ. ಅಲ್ಲಿ ಗೋಡೆಗೆ ಚೆನ್ನಾಗಿ ಗಾರೆ ಮಾಡಲಾಗಿರ್ತದೆ. ಅಲ್ಲಿ ಈ ಗೆದ್ದಲು ಎಲ್ಲಿದ್ರೂ ಭೂಮಿಯ ಒಳಗೆ ಹೋಗುವಂತಹದ್ದಾನೆ. ಆ ಗೆದ್ದಲು ಬಾರದ ರೀತಿಯಲ್ಲಿ, ಧಾನ್ಯವನ್ನು ಗೆದ್ದಲು ತಿನ್ನದ ರೀತಿಯಲ್ಲಿಯೂ ವ್ಯವಸ್ಥೆ ಮಾಡಲಾಗಿರ್ತದೆ. ಅದಕ್ಕೆ ಸುಣ್ಣವನ್ನೆಲ್ಲ ಉಪಯೋಗಿಸಿ ಗಾರೆ ಮಾಡ್ತಾರೆ ಅಂತ ಕಾಣ್ತದೆ. ಮತ್ತು ಅದಕ್ಕೆ ಮುಚ್ಚಳ ಹಾಕಿ, ಮುಚ್ಚಳವನ್ನು ಕೂಡ ಗಾಳಿ ಕೂಡ ಹೋಗದ ಹಾಗೆ ಮೆತ್ತಿ ಬಂದ್ ಮಾಡುವಂತಹ ಒಂದು ವ್ಯವಸ್ಥೆ ಇರ್ತದೆ. ಅದು ಕುದಿರೆಂಬುದು. ಈಗೆಲ್ಲ ಈ ವ್ಯವಸ್ಥೆಗಳು ಹೆಚ್ಚು ಕಡಿಮೆ ಆಗಿವೆ ಅಥವಾ ಬೇರೆ ವಿಧಾನಗಳು ಬಂದಿವೆ. ಕುದಿರೊಳ್ ಕಳ್ಳನನ್ ಇಕ್ಕಿಸಿ, ಈ ಕಳ್ಳನನ್ನು ಧಾನ್ಯ ತುಂಬಿಸುವಂತಹ ಹಗೆಯುವಿನ ಒಳಗೆ ಹಾಕಿ, ಅಲ್ಲಿ ಉಸಿರಾಟಕ್ಕೆ ಗಾಳಿ ಹೊರಗಿನಿಂದ ಬರುವ ಹಾಗೆ ಇಲ್ಲದ ಹಾಗೆ ಮಾಡುವುದು. ಗಾಳಿ ಹೋದರೆ ಧಾನ್ಯಗಳು ಹಾಳಾಗ್ತವೆ, ಆದ್ದರಿಂದ ಗಾಳಿ ಹೋಗದ ಹಾಗೆ ವ್ಯವಸ್ಥೆ ಮಾಡುವಂತಹದ್ದು. ಆ ಕುದಿರೊಳ್, ಕುದಿರ್ ಅಂದರೆ ಕಣಜ ಅಥವಾ ಹಗೇವು, ಆ ಹಗೇವಿನಲ್ಲಿ ಕಳ್ಳನನ್ನು ಇಕ್ಕಿಸಿ, ಆ ಕಳ್ಳ ಏನು ಅಪರಾಧ ಮಾಡಿದ್ದಾನೋ ಕದ್ದುಕೊಂಡಿದ್ದಾನೋ ಆತನನ್ನು ಆ ಅದರೊಳಗೆ ಹಾಕುವಂತಹದ್ದು. ಇಕ್ಕಿಸಿ ಸೊದೆಯಿಟ್ಟು ಅರೆ ಬಳಿದು, ಆಮೇಲೆ ಅದಕ್ಕೆ ಮುಚ್ಚಳ ಹಾಕಿ, ಆ ಮುಚ್ಚಳದ ಅಂಚುಗಳೇನಿವೆ, ಬದಿ ಏನಿದೆ, ಆ ಮುಚ್ಚಳದ ಅಂಚಿಗೆ ಚೆನ್ನಾಗಿ ಗಾರೆ ಹಾಕಿ ಸೊದೆಯಿಟ್ಟು, ಸೊದೆ ಅಂದರೆ ಸುಣ್ಣ ಎಂಬರ್ಥ, ಸೊದೆಯಿಟ್ಟು ಅರೆ ಬಳಿದು ಅಂದರೆ ಅರೆದು ಆ ಸೊದೆಯನ್ನು ಬಳಿದು, ಗಾರೆಯನ್ನು, ಅರೆದ ಗಾರೆಯನ್ನು, ಗಾರೆ ಸಿದ್ಧಪಡಿಸುವಂತಹ ಸಂದರ್ಭದಲ್ಲಿ ಸುಣ್ಣವನ್ನು ಅದಕ್ಕೆ ಬೇಕಾಗುವಂತಹ ಇತರ ಸಾಮಗ್ರಿಗಳನ್ನು, ಸ್ವಲ್ಪ ಹೊಯ್ಗೆ ಇರಬಹುದು ಅಥವಾ ಸ್ವಲ್ಪ ಮಣ್ಣು ಇರಬಹುದು, ಅವುಗ ಅವುಗಳನ್ನೆಲ್ಲ ಚೆನ್ನಾಗಿ ಅರೆದು, ಆ ಅರೆದು ಮೆತ್ತುವುದು. ಮೆತ್ತಿದಾಗ ಏನಾಗ್ತದೆ ಅಂದರೆ ಅದು ಗಟ್ಟಿಯಾಗಿ ಕುಳಿತುಕೊಳ್ತದೆ. ಅದು ಒಣಗಿದ ಮೇಲೆ ಒಳಗೆ ಗಾಳಿ ಸಂಚಾರ ಕೂಡ ಇಲ್ಲದ ಹಾಗೆ ಆಗ್ತದೆ. ಸೊದೆಯಿಟ್ಟ ಅರೆ ಬಳಿದು ಬಳಿಕ ತೆರೆದು, ಬಳಿಕ ಅಂತ ಹೇಳಿದರೆ ಒಂದಷ್ಟು ದಿವಸಗಳ ನಂತರ ಇರಬಹುದು, ಬಳಿಕ ತೆರೆದು ಒಳಗಂ ನೋಡಿದೆ ನೋಡಿದೆನ್ ನಾನು ಹಾಗೆ ಮಾಡಿ ಆ ಕಳ್ಳನನ್ನದರ ಒಳಗೆ ಬಂಧಿಸಿ ಗಾಳಿ ಕೂಡ ಸಂಚಾರವಾಗದ ಹಾಗೆ ಅದನ್ನು ವ್ಯವಸ್ಥೆ ಮಾಡಿ ಒಳಗಂ ನೋಡಿದೆ. ಆಮೇಲೆ ಕೆಲವು ದಿವಸ ಕಳೆದು ಅಥವಾ ಎರಡೋ ದಿವಸ ಮೂರು ದಿವಸವೋ ಇರಬಹುದು, ಕಳೆದು ಕಳೆದ ಮೇಲೆ ಅದನ್ನು ತೆರೆದು, ಬಾಯಿಯನ್ನು ತೆರೆದು ಆ ಗಾರೆಯನ್ನೆಲ್ಲ ಕೆತ್ತಿ ತೆಗೆದು ಒಳಗಂ ನೋಡಿದೆ, ಒಳಗೆ ನೋಡಿದೆ ನಾನು. ತನುವಿರ್ಪುದು, ಆ ಕಳ್ಳ ಕಳ್ಳನ ಶರೀರ ಇತ್ತು, ತನುವಿರ್ಪುದು, ಆತ್ಮನಿಲ್ಲ. ಇದ್ರೆ ಆತ್ಮ ಬೇರೆಯಾಗಿ ಇದ್ರೆ ಆತ್ಮ ಕೂಡ ಹೊರಗೆ ಬರಬೇಕಾಗಿತ್ತು. ತನು ಹಾಗೆ ಬಿದ್ದುಕೊಂಡುಂಟು. ಆ ತನುವನ್ನು ತೆಗೆಯಲಾಯಿತು. ಒಳಗೆ ಬೇರೆ ಜನ ಇಳಿದು ಆ ತಲ್ ತನುವನ್ನು ತೆಗೆಯಲಾಯಿತು. ತನುವನ್ನು ತೆಗೆದ್ರೆ ಸತ್ತಿದ್ದಾನೆ ಆತ. ತನು ಇತ್ತು, ಆತ್ಮನಿಲ್ಲ. ಆತ್ಮ ಎಂಬಂಥವ ಪ್ರತ್ಯೇಕವಾಗಿ ಸಿಕ್ಕಲಿಲ್ಲ. ಆತ್ಮನಿಲ್ಲ, ತನುವಿರ್ಪುದು.
ಆಮೇಲೆ ಬೇರೆಂಬ ಆತ್ಮನಂ ನೆಲಂ ನುಂಗಿದುದು. ಹಾಗಾದರೆ ತನು ಬೇರೆ ಆತ್ಮ ಬೇರೆ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಲ್ಲ, ಬೇರೆ ಎಂಬ ಆತ್ಮನ ಎಲ್ಲಿಗೆ ಹೋದ? ಬೇರೆ ಎಂಬ ಆತ್ಮನ ಅಸ್ತಿತ್ವ ಅಲ್ಲಿ ಇರಬೇಕಾಗಿತ್ತಲ್ಲ, ಬೇರೆ ಎಲ್ಲಿಯೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಗಾರೆ ಹಾಕಿದೆ, ಆತ್ಮ ಹೊರಗೆ ಬಂದದ್ದು ಕಾಣಲಿಲ್ಲ. ಹಾಗಾದರೆ ಬೇರೆ ಎಂಬ ಆತ್ಮನನ್ನು ನೆಲ ನುಂಗಿದುದು. ಹಾಗಾದರೆ ನೆಲವೇ ನುಂಗಿಬಿಟ್ಟಿತ ಅವನನ್ನು? ನೆಲಕ್ಕೆ ನೆಲ ಆತ್ಮನನ್ನು ನುಂಗಲಿಕ್ಕೆ ಸಾಧ್ಯವೇ? ನೆಲ ನುಂಗಿಬಿಟ್ಟಿತ? ಹಾಗಾದರೆ ಆತ್ಮ ಎಲ್ಲಿ ಹೋದ? ಹಾಗಾದರೆ ಆತ್ಮ ಇಲ್ಲ, ಈ ಶರೀರವೇ, ಬೇರೆ ಏನೂ ಅಲ್ಲ ಅದು ಎಂಬ ರೀತಿಯಲ್ಲಿ ಆತ ಪ್ರತಿಪಾದನೆ ಮಾಡುತ್ತಾನೆ. ಹೀಗೆ ಆತ್ಮ ಬೇರೆ ಶರೀರ ಬೇರೆ ಎಂಬಂತಹದ್ದೇ ಸುಳ್ಳು. ಈ ಪ್ರತಿಪಾದನೆ ಸರಿಯಲ್ಲ. ಇದಕ್ಕೆ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಿದ್ದಲ್ಲಿ ಇದು ಒಂದು ಪ್ರಯೋಗ. ಹಗೇವಿನಲ್ಲಿ ಮನುಷ್ಯನನ್ನು ಹಾಕಿಸಿ ಮುಚ್ಚಿ ಅಲ್ಲಿಗೆ ಗಾಳಿ ಹೋಗದ ಹಾಗೆ ಮಾಡಿ ತೆರೆದು ನೋಡಿದರೆ ಆತ್ಮ ಇಲ್ಲ, ಶರೀರ ಮಾತ್ರ ಇದೆ, ಆತ ಸತ್ತಿದ್ದಾನೆ, ಆತ ಸತ್ತಿದ್ದಾನೆ, ಸತ್ತಂತಹದ್ದು ಅಷ್ಟೇ, ಬೇರೆ ಏನಿಲ್ಲ. ತನು ಇರ್ಪುದು, ಆತ್ಮನ್ ಇಲ್ಲ. ನೆಲ ನುಂಗಿಬಿಟ್ಟಿತ ಹಾಗಾದರೆ ಎಂಬುದಾಗಿ ಒಂದು ಕುಚೋದ್ಯದ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡ್ತಾನೆ. ಹಾಗಾದರೆ ನೆಲ ನುಂಗಿತಾ ಎಂಬುದಾಗಿ ಕೇಳ್ತಾನೆ. ಭಾರತದ ಭಾರತದ ಧರ್ಮಗಳು ಈ ಆತ್ಮ, ಪುನರ್ಜನ್ಮ ಇತ್ಯಾದಿಗಳನ್ನೆಲ್ಲ ಒಪ್ಪುವಂಥ ಧರ್ಮಗಳು. ಆ ಧರ್ಮಗಳಲ್ಲಿ ಈ ಆತ್ಮನ ಬಗೆಗೆ ಇರುವಂತಹ ಪ್ರತಿಪಾದನೆ ಮಾಡಿದಂತಹ ವಿಷಯಗಳೆಲ್ಲ ಸರ್ವಸಾಮಾನ್ಯವಾಗಿ ಒಂದೇ ರೀತಿಯಲ್ಲಿರ್ತವೆ. ಅಷ್ಟೋ ಇಷ್ಟೋ ವ್ಯತ್ಯಾಸಗಳು ಇರಬಹುದು, ಆದರೆ ಒಂದೇ ರೀತಿಯಲ್ಲಿರ್ತವೆ. ಶರೀರ ಬೇರೆ, ಆತ್ಮ ಬೇರೆ ಎಂಬಂತಹ ಕಲ್ಪನೆ ಭಾರತದ ಎಲ್ಲ ಧರ್ಮಗಳಲ್ಲಿ ಇದ್ದಂತಹ ವಿಷಯವೇ. ಇಲ್ಲಿಯೂ ಆತ್ಮದ ಬಗ್ಗೆ ಪ್ರಶ್ನೆ ಮಾಡುವಂತಹ ಜನಗಳು ಬೇಕಾದಷ್ಟಿದ್ರು. ಆತ್ಮ ಇಲ್ಲ ಎಂಬಂತಹ ಪ್ರತಿಪಾದನೆ ಧಾರಾಳವಾಗಿದೆ. ಶರೀರ ಮಾತ್ರ ಇರುವಂತಹದ್ದು, ಶರೀರ ಸುಖವೇ ಸುಖ, ಇನ್ನೊಂದು ಲೋಕ ಎಂಬಂತಹದ್ದಿಲ್ಲ, ಇನ್ನೊಂದು ಜನ್ಮ ಎಂಬಂತಹದ್ದಿಲ್ಲ ಎಂಬುದನ್ನೆಲ್ಲ ಹೇಳಿದವರಿದ್ದಾರೆ. ಚಾರ್ವಾಕ ಸಿದ್ಧಾಂತ ಇತ್ಯಾದಿಗಳು ಭಾರತದಲ್ಲಿ ಬೆಳೆದಿವೆ, ಇಲ್ಲ ಅಂತ ಅಲ್ಲ. ಹಾಗೆ ಈತ ಈ ಚಂಡಕರ್ಮ ಆತ್ಮ ಇಲ್ಲ ಎಂಬುದಾಗಿ ಹೇಳುವಂತಹ ದೃಷ್ಟಿಯವನು. ಅವನು ಅಕಂಪನ ಮುನಿಗಳಲ್ಲಿ ಈ ರೀತಿಯಲ್ಲಿ ಚರ್ಚೆ ಮಾಡ್ತಾ ತನ್ನ ಪ್ರಯೋಗಗಳ ವಿವರಗಳನ್ನು ಹೇಳುತ್ತಾ ಇದ್ದಾನೆ. ನಮಸ್ಕಾರ.